ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಅದೇನೋ ಹೇಳ್ತಾರಲ್ಲ, ಟೈಮ್ ಕೆಟ್ಟಾಗ ಹಗ್ಗವೂ ಹಾವಾಗುತ್ತೆ ಅಂತ. ಅದೇ ಪರಿಸ್ಥಿತಿ ಈಗ ಪ್ರಜ್ವಲ್ ರೇವಣ್ಣಗೆ ಆಗಿದೆ. ಪ್ರಜ್ವಲ್ ಪಾಪದ ಕೊಡ ತುಂಬಿತ್ತು, ಅದಕ್ಕೆ ತಕ್ಕ ಶಿಕ್ಷೆಯೂ ಪ್ರಕಟ ಆಗಿದೆ. ದೇಶವನ್ನೇ ಬೆಚ್ಚಿ ಬೀಳಿಸಿದ ಹಾಸನದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಲೈಂಗಿಕ ಹಗರಣ ಕೇಸ್ನಲ್ಲಿ ಮನೆಗೆಲಸದ ಮಹಿಳೆಯನ್ನ ಬೆದರಿಸಿ ಅತ್ಯಾಚಾರ ಎಸಗಿರೋದು ಸಾಬೀತಾಗಿದೆ. ಕೆಆರ್ ನಗರ ವ್ಯಾಪ್ತಿಯ 47 ವರ್ಷದ ಮಹಿಳೆ ಮೇಲೆ ಪ್ರಜ್ವಲ್ ಎಸಗಿದ್ದ ದೌರ್ಜನ್ಯ ಸಾಬೀತಾಗಿದ್ದು, ನ್ಯಾಯಮೂರ್ತಿ ಸಂತೋಷ್ ಗಜಾನನ ಅವರ ಪೀಠ ಸಾಯೋವರೆಗೂ ಜೈಲು ಶಿಕ್ಷೆ ವಿಧಿಸಿದೆ. ಅಶ್ಲೀಲ ವಿಡಿಯೋಗಳಲ್ಲಿ ಎಲ್ಲೂ ಪ್ರಜ್ವಲ್ ರೇವಣ್ಣ ಅವರ ಮುಖ ಚಹರೆ ಇರಲಿಲ್ಲ. ಪ್ರಜ್ವಲ್ ರೇವಣ್ಣ ಅದೆಷ್ಟು ಬುದ್ಧಿವಂತನಾಗಿದ್ರು ಆತನ ಎಡಗೈ ಮಧ್ಯದ ಬೆರಳಿನಲ್ಲಿರುವ ಮಚ್ಚೆ ಮತ್ತು ಎಡಗೈಯಲ್ಲಿ ಗಾಯದ ಗುರುತು ಹಾಗೂ ದೇಹದ ಕೆಲವು ಭಾಗಗಳಿಂದ ಇದು ಪ್ರಜ್ವಲ್ ರೇವಣ್ಣನೇ ಅಂತ ಗುರುತಿಸಲಾಗಿತ್ತು. ಡಿಎನ್ಎ ಪರೀಕ್ಷೆಗಳು, ಸಂತ್ರಸ್ತೆಯ ಬಟ್ಟೆಯಲ್ಲಿದ್ದ ವೀರ್ಯಾಣುಗಳ ಆಧಾರದ ಮೇಲೆ ಪ್ರಜ್ವಲ್ ರೇವಣ್ಣನೇ ಅಪರಾಧಿ ಅನ್ನೋದು ಸಾಬೀತಾಗಿತ್ತು. ಪ್ರಜ್ವಲ್ ರೇವಣ್ಣನ ಜನನಾಂಗದ ಬಗ್ಗೆಯೂ ಟರ್ಕಿ ತಂತ್ರಜ್ಞಾನ ಬಳಸಿ ಈತನೇ ಅಪರಾಧಿ ಅನ್ನೋದನ್ನ ಎಸ್ಐಟಿ ಸಾಬೀತುಪಡಿಸಿತ್ತು. ಧ್ವನಿ ಪರೀಕ್ಷೆ, ಪ್ರಜ್ವಲ್ ಮೊಬೈಲ್ನಲ್ಲಿದ್ದ ಅಶ್ಲೀಲ ವಿಡಿಯೋಗಳು, ಫೋಟೋಗಳು ಕೂಡ ಪ್ರಮುಖ ಸಾಕ್ಷಿಗಳಾಗಿತ್ತು. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಪ್ರಜ್ವಲ್ ಅತ್ಯಾಚಾರ ಪುರಾಣಗಳು ಇಷ್ಟಕ್ಕೆ ಮುಗಿದಿಲ್ಲ. ಪ್ರಜ್ವಲ್ ಮೇಲೆ ಇನ್ನು 3 ಪ್ರಕರಣ ದಾಖಲಾಗಿದ್ದು ಚಾರ್ಜ್ ಶೀಟ್ ಕೂಡ ಸಲ್ಲಿಕೆಯಾಗಿದೆ. ಬರೀ ಪ್ರಜ್ವಲ್ ರೇವಣ್ಣ ಮಾತ್ರ ಅಲ್ಲ, ಪ್ರಜ್ವಲ್ ರೇವಣ್ಣ ಅಪ್ಪ ಮಾಜಿ ಸಚಿವ HD Revanna ಮೇಲೂ ಲೈಂಗಿಕ ಕಿರುಕುಳ ಕೊಟ್ಟಿರುವ ಪ್ರಕರಣ ಇದೆ. ಪ್ರಜ್ವಲ್ ತಾಯಿ ಭವಾನಿ ರೇವಣ್ಣಗೂ ಬಂಧನದ ಭೀತಿ ಎದುರಾಗಿದೆ. ಸಂತ್ರಸ್ತೆಯನ್ನ ಅಪಹರಿಸಿದ್ದು, ಬೆದರಿಕೆ ಹಾಕಿದ್ದು, ಆಮೇಲೆ ಅಪಹರಣಕಾರರು ಸಂತ್ರಸ್ತೆಯನ್ನ ಬಿಟ್ಟು ಕಳಿಸಿದ್ದ ಕೇಸ್ಗಳು ಈಗಲೂ ಕೂಡ ರೇವಣ್ಣ ಅವರ ಇಡೀ ಕುಟುಂಬದ ಮೇಲೆ ತೂಗಾಡ್ತಾ ಇದೆ. ಸಿಐಡಿ ಸೈಬರ್ ಕ್ರೈಂ ಪೊಲೀಸ್ ಠಾಣೆಗೆ ಕೆಆರ್ ನಗರ ಮೂಲದ ಸಂತ್ರಸ್ತೆ ದೂರು ನೀಡಿದ್ದು, ಅತ್ಯಾಚಾರ, ಬೆದರಿಕೆ, ದೌರ್ಜನ್ಯ ಇತರ ಆರೋಪಗಳನ್ನ ಸಂತ್ರಸ್ತೆ ಮಾಡಿದ ಆರೋಪದಡಿ 5/5/2024ರಲ್ಲಿ ದೂರು ದಾಖಲಾಗಿತ್ತು. ಒಟ್ಟು 121 ಸಾಕ್ಷಿ ಪರಿಗಣಿಸಿ ಶಿಕ್ಷೆ ಪ್ರಕಟವಾಗಿದ್ದು, 1810 ಪುಟದ ಚಾರ್ಜ್ ಶೀಟ್ ಆಧರಿಸಿ ಜೀವನ ಪರ್ಯಂತ ಜೈಲು ಶಿಕ್ಷೆ ಆಗಿದೆ. ಇನ್ನು ಪ್ರಜ್ವಲ್ ರೇವಣ್ಣ ಕೇಸ್ 2 ದಾಖಲಾಗಿರೋದು ಸಿಐಡಿ ಪೊಲೀಸ್ ಠಾಣೆಯಲ್ಲಿ. ಹಾಸನ ಮೂಲದ ಮಹಿಳೆ ನೀಡಿರುವ ದೂರು ಇದಾಗಿತ್ತು. ಅತ್ಯಾಚಾರ, ಬೆದರಿಕೆ, ಲೈಂಗಿಕ ಕಿರುಕುಳ ಸೇರಿ ಇತರೆ ಪ್ರಕರಣ ದಾಖಲಾಗಿದೆ. ಸಂತ್ರಸ್ತೆ 13/9/2024ರಂದು ದೂರು ನೀಡಿದ್ದು, ಇಲ್ಲಿವರೆಗೂ 126 ಸಾಕ್ಷಿಗಳ ವಿವರಣೆ ಮಾಡಿ ಮುಗಿಸಿದೆ ಸಿಐಡಿ ವಿಶೇಷ ತನಿಖಾ ತಂಡ. ಒಟ್ಟು 1690 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಸಿರುವ ಸಿಐಡಿ ಎಸ್ಐಟಿ ಟೀಮ್ ಇನ್ನೂ ಪ್ರಕರಣವನ್ನ ವಿಚಾರಣೆ ಹಂತದಲ್ಲಿ ಇಟ್ಟಿದೆ. ಪ್ರಜ್ವಲ್ ರೇವಣ್ಣ ಮೇಲಿರುವ ಮೂರನೇ ಕೇಸ್ ಸಿಐಡಿ ಸೈಬರ್ ಕ್ರೈಂ ಪೊಲೀಸ್ ಠಾಣೆಯಲ್ಲಿ ಮೂರನೇ ಸಂತ್ರಸ್ತೆ ನೀಡಿರುವ ದೂರಿನ ಮೇಲೆ ಎಫ್ಐಆರ್ ಆಗಿತ್ತು. 1-3-2024ರಂದು ದಾಖಲಾಗಿದ್ದ ಈ ದೂರಿನಲ್ಲಿ ಪ್ರಜ್ವಲ್ ರೇವಣ್ಣ ಪ್ರಕರಣದ ನೇರ ಆರೋಪಿ ಆಗಿದ್ದಾನೆ. ಲೈಂಗಿಕ ಕಿರುಕುಳ, ದೌರ್ಜನ್ಯ, ಕೊಲೆ ಬೆದರಿಕೆ ಸೇರಿದಂತೆ IT act ನಡಿ ದಾಖಲಾಗಿರುವ ದೂರು ಇದು. ತನಿಖೆ ಮುಗಿಸಿ 681 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಸಿರುವ ಸಿಐಡಿ ಎಸ್ಐಟಿ ಟೀಮ್ ಒಟ್ಟು 74 ಸಾಕ್ಷಿಗಳ ಹೇಳಿಕೆ ದಾಖಲಿಸಿಕೊಂಡಿದೆ. ಆತ್ಮೀಯರೇ, ಇದಿಷ್ಟು ಪ್ರಜ್ವಲ್ ರೇವಣ್ಣ ಮೇಲಿರುವ ಕೇಸ್ಗಳಾದ್ರೆ, ಪ್ರಜ್ವಲ್ ಜೊತೆ ಅವರ ತಂದೆ HD Revanna ಮೇಲೂ ಇನ್ನೊಂದು ದೂರು ದಾಖಲಾಗಿದೆ. ಹೊಳೆ ನರಸೀಪುರ ಟೌನ್ ಠಾಣೆಯಲ್ಲಿ ಎರಡನೇ ಸಂತ್ರಸ್ತೆ ದೂರು ನೀಡಿದ್ರು. 22-8-2024ರಂದು ದಾಖಲಾಗಿರುವ ದೂರು ಇದಾಗಿತ್ತು. ಪ್ರಜ್ವಲ್ ಜೊತೆ ತಂದೆ HD Revanna ಮೇಲೂ ದೂರು ದಾಖಲಾಗಿದೆ. ಮಗನ ಜೊತೆ ಅಪ್ಪನೂ ಲೈಂಗಿಕ ಕಿರುಕುಳ ನೀಡಿದ್ದು, ಅತ್ಯಾಚಾರ ಮಾಡಿದ್ದು, ಬೆದರಿಕೆ ಕೂಡ ಹಾಕಿದ್ದಾರೆ ಅನ್ನೋ ಜೊತೆಗೆ IT act ಅಡಿ ದೂರು ದಾಖಲಾಗಿತ್ತು. ಒಟ್ಟು 2360 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಸಿರುವ ಸಿಐಡಿ ಎಸ್ಐಟಿ ಅಧಿಕಾರಿಗಳು 153 ಸಾಕ್ಷಿಗಳ ಹೇಳಿಕೆ ದಾಖಲಿಸಿಕೊಂಡಿದೆ. ತನಿಖೆ ಮುಗಿದಿದ್ದು ಟ್ರಯಲ್ ಕೋರ್ಟ್ಗೆ ಎಸ್ಐಟಿ ಮನವಿನೂ ಮಾಡಿದೆ. ಇನ್ನು ಪ್ರಜ್ವಲ್ ರೇವಣ್ಣ ಜೈಲಿನಲ್ಲಿದ್ದಾಗ ಸಂತ್ರಸ್ತೆಯನ್ನ ಅಪಹರಣ ಮಾಡಿದ ಕೇಸಿದೆ. ಇದರಲ್ಲಿ ರೇವಣ್ಣ ಪತ್ನಿ ಭವಾನಿ ರೇವಣ್ಣ ಸೇರಿ 9 ಜನ ಪ್ರಮುಖ ಆರೋಪಿಗಳು ಅಂತ ಎಫ್ಐಆರ್ ಆಗಿತ್ತು. ಇದೇ ಕೇಸ್ ಸಂಬಂಧ ಕೆಆರ್ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಆತ್ಮೀಯರೇ, ಇದಿಷ್ಟು ಪ್ರಜ್ವಲ್ ರೇವಣ್ಣ ಮತ್ತು ಫ್ಯಾಮಿಲಿ ಮೇಲಿರುವ ಪ್ರಕರಣಗಳು. ಇನ್ನು ಪ್ರಜ್ವಲ್ ಸಹೋದರ ಸೂರಜ್ ರೇವಣ್ಣ ಮೇಲೂ ಲೈಂಗಿಕ ಪ್ರಕರಣ ದಾಖಲಾಗಿತ್ತು. ಆದ್ರೆ ಇದು ಮಹಿಳೆ ಮೇಲಲ್ಲ, ಬದಲಿಗೆ ಪುರುಷನ ಮೇಲೆ. ಜೆಡಿಎಸ್ ಕಾರ್ಯಕರ್ತನ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪ ಎದುರಿಸ್ತಾ ಇರುವ ಎಂಎಲ್ಸಿ ಸೂರಜ್ ರೇವಣ್ಣ ಬಂಧನ ಕೂಡ ಆಗಿ ಜೈಲು ವಾಸ ಅನುಭವಿಸಿ ಆಮೇಲೆ ಜಾಮೀನು ಪಡೆದು ಹೊರಗೆ ಬಂದಿದ್ರು. ಕೊನೆಗೆ ಸಿಐಡಿ ಅಧಿಕಾರಿಗಳು ಬಿ ರಿಪೋರ್ಟ್ ಸಲ್ಲಿಸಿದ್ರಿಂದ ಸೂರಜ್ ರೇವಣ್ಣ ನಿಟ್ಟುಸಿರು ಬಿಟ್ಟಿದ್ರು. ಒಟ್ನಲ್ಲಿ ಇಡೀ ರೇವಣ್ಣ ಅವರ ಕುಟುಂಬದ ಮೇಲೆ ದೂರು ಇದೆ. ಪ್ರಜ್ವಲ್ ರೇವಣ್ಣ ಅಪರಾಧಿಯಾಗಿ ಸಾಯೋವರೆಗೂ ಜೈಲು ಶಿಕ್ಷೆಗೆ ಗುರಿಯಾಗಿದ್ರೆ ಭವಾನಿ ರೇವಣ್ಣ, HD Revanna ಭವಿಷ್ಯ ಏನಾಗುತ್ತೋ ಗೊತ್ತಿಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.